ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome to my channel. ಇವತ್ತು ಹುರಿದವರೆಕಾಳು ಸಾಂಬಾರು ಯಾವ ರೀತಿ ಮಾಡೋದು ಅಂತ ನೋಡೋಣ. ಮುದ್ದೆಗೆ ರೈಸ್ಗೆ ತುಂಬಾ ರುಚಿಯಾಗಿರುತ್ತೆ. ಇದು ಸ್ವಲ್ಪ ಜನಕ್ಕೆ ಗೊತ್ತಿಲ್ಲದೆ ಇರ್ಬೋದು. ಸೊ ಹಳ್ಳಿ ಸೈಡಲ್ಲಿ ತುಂಬಾ ಮಾಡ್ತಾರೆ ಇದು. ಸೊ ನಾನು ಮಾಡ್ತಾ ಇರ್ತೀನಿ ಈ ಸಾಂಬಾರನ್ನ. ಸೊ ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ಸೊ ಮೊದಲಿಗೆ ಅವರೆಕಾಳನ್ನ ತೊಗೊಬೇಕು. ಇದು ಒಣಗಿರೋದು, ಒಣಗಿರೋ ಅವರೆಕಾಳಲ್ವಾ, ಸೊ ಅದಕ್ಕೋಸ್ಕರ ಇದನ್ನು ನಾವು ಡ್ರೈ ರೋಸ್ಟ್ನ ಮಾಡ್ಕೋಬೇಕು. ಇದನ್ನು ಹುರ್ಕೋಬೇಕು ಫಸ್ಟ್. ನಾವು ಇದನ್ನು ಕಾಳು ಚೆನ್ನಾಗಿ ಹುರಿಬೇಕು, ಬಟ್ ಜಾಸ್ತಿ ಹುರಿಯೋಕ್ಕೆ ಹೋಗಬಾರ್ದು, ಇಷ್ಟಿರಬೇಕು ಅಷ್ಟೇ. ಜಾಸ್ತಿ ಹುರಿದ್ರೆ ಸಾಂಬಾರು ಕಹಿ ಬಂದುಬಿಡುತ್ತೆ. ಸೊ ಇಷ್ಟು ಮೀಡಿಯಮಾಗಿ ಹುರ್ಕೊಳ್ಳಿ, ತಿನ್ನೋದಕ್ಕೆ ಚೆನ್ನಾಗಿರಬೇಕು ಕಾಳು, ಆ ಥರ ಹುರ್ಕೋಬೇಕು. ಸೊ ಹುರಿದಿದ್ದಾದಮೇಲೆ ಈಗ ತೊಳ್ಕೊಬೇಕು. ಕಾಳನ್ನ ತೊಳ್ಕೊಂಡು ಒಂದು ಕುಕ್ಕರ್ಗೆ ಹಾಕ್ಕೊಳ್ಳಿ. ಹಾಕ್ಕೊಂಡು ನಮಗೆ ಸಾಂಬಾರಿಗೆ ಎಷ್ಟು ಬೇಕೋ ಅಷ್ಟು ನೀರನ್ನ ಹಾಕ್ಕೊಳ್ಳಿ. ಸೊ ನೀರನ್ನ ಹಾಕ್ಕೊಂಡು ಈಗ ನಾವು ಇದಕ್ಕೆ ಕಟ್ ಮಾಡಿ ತೊಳೆದಿರೋ ಅಂತಹ ಆಲೂಗಡ್ಡೆನ ಸೇರಿಸ್ತಾ ಇದ್ದೀನಿ ಇಲ್ಲಿ. ಸೊ ಕ ಆಲೂಗಡ್ಡೆ ಮತ್ತು ಟೊಮೊಟೊ ಹಾಕ್ತಾಯಿದ್ದೀನಿ. ನೀವು ಮುಲ್ಲಂಗಿ ಇದ್ದರೂ ಸಹ ಹಾಕ್ಕೊಳ್ಳಿ, ತುಂಬಾ ರುಚಿಯಾಗಿರುತ್ತೆ ಮುಲ್ಲಂಗಿನೂ ಸಹ ಈ ಸಾಂಬಾರಿಗೆ. ಸ್ವಲ್ಪ ಉಪ್ಪನ್ನ ಹಾಕಿ ಒಂದು ಮಿಕ್ಸನ್ನು ಕೊಟ್ಟು ಈಗ ಲಿಡ್ನ ಕ್ಲೋಸ್ ಮಾಡಿ ಎರಡು ವಿಷಲ್ ಬಿಟ್ಕೋಬೇಕು. ನಾನಿಲ್ಲಿ ಎರಡು ವಿಷಲ್ ಬಿಡ್ತಾಯಿದ್ದೀನಿ. ನಿಮ್ಮ ಮನೇಲಿ ಎಷ್ಟು ವಿಷಲ್ಗೆ ಬೇಯುತ್ತೋ ಅಷ್ಟು ವಿಷಲ್ ಬಿಟ್ಕೊಳ್ಳಿ. ಸೊ ಎರಡು ವಿಷಲ್ಗೆ ಬೆಂದೋಗುತ್ತೆ, ಯಾಕಂತಂದರೆ ನಾವು ಹುರಿದಿರ್ತೀರಲ್ವ ಅದಕ್ಕೆ. ಸೊ ಈಗ ವಿಷಲ್ ಬಂತು. ಈಗ ನೋಡಿ ಬೆಂದೋಗಿದೆ ಕಾಳು ಆಲೂಗಡ್ಡೆ ಎಲ್ಲ. ಈಗ ಇದಕ್ಕೆ ಬದನೆಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ನಾವು ಬದನೆಕಾಯಿನ ವಿಷಲ್ಗೆ ಇಡಲ್ಲ, ಎಲ್ಲ ಬೆಂದೋಗ್ಬಿಡುತ್ತೆ ಬೇಗ ಅಂತ. ಸೊ ಈಗ ಹಾಕ್ಕೊಂಡು ಒಂದು ಫೈವ್ ಮಿನಿಟ್ಸ್ ಬೇಯಿಸ್ಕೊಂಡ್ರೆ ಬೆಂದೋಗುತ್ತೆ ಬದನೆಕಾಯಿ. ಸೊ ಇದನ್ನು ಬೇಯಿ ಸೈಡ್ಗೆ ಎತ್ತಿಟ್ಕೊಳ್ಳಿ, ಬೇಯ್ತಾ ಇರಲಿ. ಈಗ ಇದಕ್ಕೆ ಮಸಾಲೆನ ರೆಡಿ ಮಾಡ್ಕೊಳ್ಳೋಣ. ಒಂದು ಪ್ಯಾನ್ ಇಟ್ಕೊಂಡು ಒಂದು ಈರುಳ್ಳಿ, ಮೀಡಿಯಮ್ ಸೈಜ್ ಈರುಳ್ಳಿನ ಈ ರೀತಿ ಫ್ರೈ ಮಾಡಿಕೊಂಡು ಹಾಕ್ಕೊಳ್ಳಿ. ಹಾಗೆ ಒಂದು ಟೊಮೊಟೊನ ಈ ರೀತಿ ಕಟ್ ಮಾಡಿ ಹಾಕ್ಕೊಳ್ತಾ ಫ್ರೈ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಟೊಮೊಟೊ ಮತ್ತು ಈರುಳ್ಳಿನ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ದರೆ ಈರುಳ್ಳಿನ ಹುರ್ ಸುಟ್ಕೋಬೋದು, ಗ್ಯಾಸ್ ಮೇಲೆ ಸುಟ್ಕೊಂಡು ಮತ್ತು ಟೊಮೊಟೊನ ನಾವು ಕಾಳು ಬೇಯಿಸಿದ್ವಲ್ಲ ಅದರಲ್ಲೇ ಹಾಕ್ಕೊಬಿಟ್ಟು ಬೇಯಿಸ್ಕೊಂಡು ಆಮೇಲೆ ಎತ್ತಿ ಮಿಕ್ಸಿ ಜಾರ್ಗೆ ಹಾಕ್ಕೋಬೋದು. ಹಳ್ಳಿ ಸ್ಟೈಲಲ್ಲೆಲ್ಲ ಕಾ ಈರುಳ್ಳಿನೆಲ್ಲ ಗ್ಯಾಸ್ ಮೇಲೆ ಸುಟ್ಕೊಂಡೇ ಮಾಡ್ತಾರೆ. ಸೊ ಅದು ರುಚಿಯಾಗಿರುತ್ತೆ. ಅದು ನೆಕ್ಸ್ಟ್ ಯಾವಾಗಲಾದರೂ ತೋರಿಸ್ತೀನಿ. ಸೊ ಈಗ ಇದು ಫ್ರೈ ಆಗಿದೆ. ಇದು ಮಿಕ್ಸಿ ಜಾರ್ಗೆ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳಿ. ಒಂದು ಸ್ವಲ್ಪ ಕಾಯಿನ ಹಾಕ್ಕೊಳ್ಳಿ. ಕಾಯಿ ಮತ್ತು ನಾನಿಲ್ಲಿ ಮ ಫಸ್ಟೇ ಹುಣ್ಸೆಹಣ್ಣ ನೆನೆಸಿಟ್ಕೊಂಡಿದ್ದೆ. ನಿಮ್ಮ ಸಾಂಬಾರು ಕ್ವಾಂಟಿಟಿ ನೋಡಿಕೊಂಡು ಹುಣ್ಸೆಹಣ್ಣ ನೆನೆಸಿಟ್ಕೊಳ್ಳಿ. ಹಾಗೆ ಎರಡು ಸ್ಪೂನಷ್ಟು ಸಾಂಬಾರು ಪುಡಿ, ಇದು ಮನೆಯಲ್ಲೇ ಮಾಡಿರುವಂಥ ಸಾಂಬಾರು ಪುಡಿ. ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ನೀರನ್ನ ಹಾಕ್ಕೊಂಡು ನುಣ್ಣಕ್ಕೆ ರುಬ್ಕೊಂಬನ್ನಿ. ನೋಡಿ ಈ ರೀತಿ ರುಬ್ಕೊಂಬನ್ನಿ. ಈಗ ಇದು ಬೇಯ್ತಾ ಇದೆಯಲ್ವಾ ಬದನೆಕಾಯಿ, ಅದು ಇದು ಈ ಮಿಶ್ರ ರುಬ್ಬಿರೋಂಥ ಮಿಶ್ರಣನ ಹಾಕ್ಕೊಳ್ಳಿ.
ಒಂದು ಸಲ ಮಿಕ್ಸ್ ಕೊಟ್ಟು ಇದು ಮಿಕ್ಸಿ ಜಾರನ್ನ ಎಲ್ಲ ತೊಳ್ಕೊಂಡು ನೀಟಾಗಿ ನೀರನ್ನ ಅದೇ ನೀರನ್ನೇ ಹಾಕ್ಕೊಳ್ಳಿ. ಸೊ ನಿಮಗೆ ಯಾವ ರೀತಿ ಸಾಂಬಾರು ಬೇಕೋ ಆ ರೀತಿ ಇಟ್ಕೊಳ್ಳಿ. ನಿಮ್ಮ ಮನೆಯಲ್ಲಿ ತಿಕ್ನೆಸ್ಸಾಗಿ ಸಾಂಬಾರು ಮಾಡಿದ್ರೆ ಅದೇ ರೀತಿ ಸಾ ನೀರು ಸ್ವಲ್ಪ ಕಡಿಮೆ ಇಟ್ಕೊಂಡು ಕುದಿಸ್ಕೊಳ್ಳಿ. ಇಲ್ಲಾಂತಂದರೆ ತೆಳ್ಳಗೆ ಮಾಡೋಂಗಿದ್ರೆ ಒಂದು ಸ್ವಲ್ಪ ನೀರನ್ನ ಜಾಸ್ತಿ ಇಟ್ಕೊಂಡು ಸಾಂಬಾರನ್ನ ಕುದಿಸ್ಕೊಳ್ಳಿ. ಸೊ ನಮ್ಮ ಮನೇಲಿ ಯಾವಾಗಲೂ ತೆಳ್ಳಕ್ಕೇ ಮಾಡ್ತೀವಿ ನಾವು ಸಾಂಬಾರನ್ನ, ಅದೇ ರುಚಿಯಾಗಿರುತ್ತೆ. ಸೊ ನೋಡಿ, ಸಾಂಬಾರು ಕುದೀತಾ ಇದೆ. ಒಂದು ಸಲ ಮಿಕ್ಸ್ ಮಾಡಿಕೊಂಡು ನೋಡಿಕೊಂಡು ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ ಸಾಂಬಾರನ್ನ. ನಿಮ್ಗೆ ಯಾವ ಕನ್ಸಿಸ್ಟೆನ್ಸಿಗೆ ಬೇಕೋ ಆ ಕನ್ಸಿಸ್ಟೆನ್ಸಿಗೆ ಸಾಂಬಾರನ್ನ ಇಟ್ಕೊಳ್ಳಿ. ನೋಡಿ, ನಾನಿಲ್ಲಿ ಸಾಂಬಾರು ಸ್ವಲ್ಪ ಟೇಸ್ಟ್ ನೋಡಿದೆ, ಅದು ಉಪ್ಪು ಸಾಕಾಗಿರಲಿಲ್ಲ, ಅದಕ್ಕೆ ಉಪ್ಪನ್ನ ಸ್ವಲ್ಪ ಹಾಕ್ತಾಯಿದ್ದೀನಿ. ನೋಡಿ, ಆಲ್ಮೋಸ್ಟ್ ಹತ್ರ ಬಂದಿದೆ ಸಾಂಬಾರು. ಈ ಕನ್ಸಿಸ್ಟೆನ್ಸಿ ಇದ್ದರೆ ಸಾಕು. ನೋಡಿ, ಈಗ ರೆಡಿ ಆಯಿತು. ಈಗ ಇದಕ್ಕೆ ಒಗ್ಗರಣೆ ಕೊಟ್ಕೋಬೇಕು. ಈಗ ಆಗಲೇ ಫ್ರೈ ಮಾಡಿದ್ವಲ್ಲ, ಅದೇ ಪ್ಯಾನ್ನ ಇಟ್ಕೊಂಡು ಒಂದೆರಡು ಟೇಬಲ್ ಸ್ಪೂನ್ ಆಯಿಲು ಮತ್ತು ಸಾಸಿವೆ, ಸಾಸಿವೆ ಸಿಡಿದ ಮೇಲೆ ಕರಿಬೇವು, ಕರಿಬೇವು ಫ್ರೈ ಆದಮೇಲೆ ಒಂದು ಅರ್ಧ ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಫ್ರೈ ಆದಮೇಲೆ ಈಗ ಇದನ್ನು ಸಾಂಬಾರಿಗೆ ಹಾಕ್ಕೋಬೇಕು. ತುಂಬಾ ರುಚಿಯಾಗಿರುತ್ತೆ. ಬಿಸಿ ಬಿಸಿ ರೈಸ್ಗೆ, ಮುದ್ದೆಗಂತೂ ಸೂಪರ್ ಒಳ್ಳೆ ಕಾಂಬಿನೇಷನ್ನು ಮುದ್ದೆಗೆ. ಸೊ ನೋಡಿ, ಹಾಕ್ಕೊಂಡು ಒಂದು ಸಲ ಮಿಕ್ಸ್ ಕೊಟ್ಕೊಂಡು ಈಗ ಇದನ್ನು ಸರ್ವ್ ಮಾಡ್ಕೋಬೋದು. ನಾನಿಲ್ಲಿ ರೈಸ್ಗೆ ಹಾಕ್ಕೊಳ್ತಾ ಇದ್ದೀನಿ ಇವತ್ತು. ನೀವು ಅಂದರೆ ಮುದ್ದೆಗೆ ಹಾಕ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಸೊ ರೈಸ್ಗೂ ತುಂಬಾ ಚೆನ್ನಾಗಿರುತ್ತೆ. ಸೊ ಯಾರೇನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಹಾಗೆ ಒಂದು ಲೈಕನ್ನು ಕೊಡಿ, ಸಪೋರ್ಟ್ ಮಾಡಿ ಪ್ಲೀಸ್. So thank you.